ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಪಾರ್ಟ್ 1ನ ಕಂಟಿನ್ಯೂಷನ್ ವಿಡಿಯೋ. ಪಾರ್ಟ್ 1ನಲ್ಲಿ ನಾನು ನಿಮಗೆ ಮಲ್ಟಿಗ್ರೇನ್ ಸರಿ ಪೌಡರ್ನ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸಿದ್ದೀನಿ. ತುಂಬ ನಿಧಾನವಾಗಿ ತೋರಿಸ್ಕೊಟ್ಟಿದ್ದೀನಿ. ಯಾರಿಗಾದ್ರೂ ಮಾಡೋದಕ್ಕೆ ಬರಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ನೋಡ್ಕೊಂಡು ಮಾಡಿಕೊಡಿ ನಿಮ್ಮ ಮಗುಗೆ. ತುಂಬಾ ಹೆಲ್ದಿಯಾಗಿರತ್ತೆ, ಚೆನ್ನಾಗಿರತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರತ್ತೆ. ನನ್ನ ಮಗಳು ತುಂಬ ಇಷ್ಟಪಟ್ಕೊಂಡು ತಿಂತಾಳೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅವಳಿಗೆ ಮಲ್ಟಿಗ್ರೇನ್ ಸರಿನೇ ಕೊಡೋದು, ನಾನು ಬೇರೆ ಏನು ಕೊಡೋದಿಲ್ಲ. ಮಧ್ಯಾಹ್ನ ಮತ್ತು ರಾತ್ರಿಗೆ ಬೇರೆ ಏನಾದರೂ ಮಾಡ್ಕೊಡ್ತೀನಿ. ಆದರೆ ಬ್ರೇಕ್ಫಾಸ್ಟಿಗೆ ನಾನು ಮಲ್ಟಿಗ್ರೇನ್ ಸರಿನ ಅವಳಿಗೆ ರೂಢಿ ಮಾಡಿದ್ದೀನಿ ಮೊದಲಿಂದಾನು. ತುಂಬ ಇಷ್ಟಪಟ್ಕೊಂಡು ತಿಂತಾಳೆ. ಈ ಸಾರಿ ಹೊಸದಾಗಿ ನಾನು ಶೇಂಗಾ ಬೀಜ, ವಾಲ್ನಟ್ಟು ಮತ್ತು ಪಂಪ್ಕಿನ್ ಸೀಡ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನನ್ನ ಮಗಳಿಗೆ ಆಲ್ರೆಡಿ ಒಂದು 3-4 ಡೇಸಿಂದ ತಿನ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಇಷ್ಟಪಟ್ಕೊಂಡು ತಿಂತಾಳೆ. ಮತ್ತು ಬಾದಾಮಿ ಗೋಡಂಬಿ ಎಲ್ಲನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಲ್ವ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಯಾರಾದರೂ ಪಾರ್ಟ್ 2 ವಿಡಿಯೋನ ಮೊದಲನೇ ಸಾರಿಗೆ ನೋಡ್ತಾ ಇದ್ರೆ ನಂದು ಪಾರ್ಟ್ 1 ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸರಿ ಹೇಗೆ ಮಾಡ್ಕೋಬೇಕು ಅಂದರೆ ಸರಿ ಪೌಡರ್ನ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ಪಾರ್ಟ್ 1 ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮೊದಲು ಅದನ್ನು ನೋಡ್ಕೊಂಡು ಬನ್ನಿ. ಪಾರ್ಟ್ 2 ವಿಡಿಯೋ ಪಾರ್ಟ್ 1ನ ಕಂಟಿನ್ಯೂಷನ್ ಆಗಿರತ್ತೆ. ನಾವು ಮಲ್ಟಿಗ್ರೇನ್ ಸರಿನ ಮಿಲ್ಲಲ್ಲಿ ಹಾಕ್ಸ್ಕೊಂಡು ಬಂದಿದ ನಂತರ ಅದನ್ನು ಹಾಗೆ ಮಗುಗೆ ಮಾಡ್ಕೊಡ್ಬಾರ್ದು. ಈ ರೀತಿಯಾಗಿ ಜರಡಿ ಮಾಡಿಕೊಂಡು ನಂತರ ಮಗುಗೆ ಮಾಡ್ಕೊಡ್ಬೇಕಾಗತ್ತೆ. ಮತ್ತು ನಾವು ಡಬ್ಬಿನಲ್ಲೂ ತುಂಬಿಸ್ಕೊಳ್ಬೇಕಾದ್ರೆ ಈ ರೀತಿಯಾಗಿ ಜರಡಿ ಮಾಡಿಕೊಂಡು ಮತ್ತೆ ನಾವು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಇಟ್ಕೋಬೇಕು. ನಾನು ಸ್ಟೀಲ್ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳೋದಿಲ್ಲ, ನಾನು ಈ ರೀತಿಯಾಗಿ ಟಪ್ಪರ್ ವೇರ್ ಬಾಕ್ಸಲ್ಲೇ ಹಾಕಿಟ್ಕೊಳ್ತೀನಿ ಮೊದಲಿಂದಾನು. ನೀವೇನಾದರೂ ಸ್ಟೀಲ್ ಬಾಕ್ಸಲ್ಲಿ ಹಾಕಿಟ್ಕೊಳ್ತೀನಿ ಅಂತಂದರೆ ಖಂಡಿತವಾಗ್ಲೂ ಹಾಕ್ಬಿಟ್ಟು ಇಟ್ಕೊಳ್ಳಿ. ಆದರೆ ಅದು ಸ್ಟೀಲ್ ಬಾಕ್ಸ್ದು ಮುಚ್ಚಳ ಬಂದ್ಬಿಟ್ಟು ಟೈಟಾಗಿರಬೇಕು. ಕೆಲವೊಂದು ಏನಾಗುತ್ತೆ ಲೂಸಾಗಿರತ್ತೆ. ಸೊ ಆ ರೀತಿ ಆದಾಗ ಸರಿ ಕೆಡೋ ಅಂತ ಚಾನ್ಸಸ್ ಇರತ್ತೆ. ಅದಕ್ಕೋಸ್ಕರ ನೀವೇನಾದರೂ ಸ್ಟೀಲ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಮಲ್ಟಿಗ್ರೇನ್ ಸರಿನ ಸ್ವಲ್ಪ ಟೈಟಾಗಿರೋ ಬಾಕ್ಸಲ್ಲಿ ಟೈಟಾಗಿರೋ ಮುಚ್ಚಳನ ನೋಡಿಬಿಟ್ಟು ಅದರಲ್ಲಿ ಹಾಕಿಟ್ಕೊಳ್ಳಿ, ಸರಿನಾ?
ಇಲ್ಲ ಅಂತ ಅಂದರೆ ಈ ರೀತಿಯಾಗಿ ನಾನು ಟಪ್ಪರ್ ವೇರ್ ಬಾಕ್ಸಲ್ಲಿ ಹಾಕಿಟ್ಕೋತೀನಲ್ಲ, ಆ ಥರದ್ರಲ್ಲೂ ಹಾಕಿಟ್ಕೊಳ್ಬೋದು, ಏನು ತೊಂದರೆ ಆಗೋದಿಲ್ಲ. ಏನಾದರೂ ಪ್ಲಾಸ್ಟಿಕ್ನ ನಾವು ಯೂಸ್ ಮಾಡಬಾರ್ದು ಅಂತ ಅಂದರೆ ಅದಕ್ಕೆ ಬಿಸಿ ಇರೋದನ್ನ ಏನು ಹಾಕಬಾರ್ದು ಅಷ್ಟೇ, ಆವಾಗ ರಿಯಾಕ್ಟ್ ಆಗುತ್ತೆ. ಈ ರೀತಿಯಾಗಿ ನಾವು ಪೌಡರ್ಗಳನ್ನ ಹಾಕಿಟ್ಕೊಂಡ್ರೆ ಏನೂ ತೊಂದರೆ ಆಗೋದಿಲ್ಲ. ನಾನು ಮೊದಲಿಂದನೂ ಅಮ್ಮುಗೆ ನಾನು ಇದೇ ಬಾಕ್ಸಲ್ಲಿ ಹಾಕಿಟ್ಕೊಳ್ತಾ ಇರೋದು, ಏನು ಆಗೋದಿಲ್ಲ, ಚೆನ್ನಾಗಿರತ್ತೆ. ಸರಿ ಕೂಡ ಯಾವುದೇ ರೀತಿಯಾಗಿ ಕೆಡೋದಿಲ್ಲ. ಅಂದಾಜು ಒಂದು 2.5 ತಿಂಗಳಷ್ಟು ಬರ್ತಾ ಇದೆ ನಾನು ಮಾಡುವಂಥ ಸರಿ. ಈ ಸರಿ ಮಾಡ್ಕೊಂಡಿರೋಂಥ ಸರಿನ ತೂಕ ಹಾಕ್ಸಿದಾಗ 3 kg 280 gram ಏನೋ ಬಂತು. ನೀವು ನೋಡಿದ್ದೀರಾ ಅನ್ಸತ್ತೆ ಪಾರ್ಟ್ 1 ಅಮ್ಮುಗೆ ಊಟ ಮಾಡಿಸ್ಬಿಟ್ಟು ಕೆಳಗಡೆ ನೆಲದ ಮೇಲೆ ಮಲಗಿಸ್ಬಿಟ್ಟು ನಾನು ಈ ಕೆಲಸ ಮಾಡ್ತಾ ಇದ್ದೆ. ಆದರೂ ಸ್ವಲ್ಪ ಸ್ವಲ್ಪ ಎಚ್ಚರ ಮಾಡ್ಕೊಳ್ತಾನೆ ಇದ್ಲು. ಅವಳಿಗೆ ನನ್ನ ಪಕ್ಕದಲ್ಲಿ ಯಾವಾಗಲೂ ಇರಬೇಕು, ಆವಾಗಲೇ ಅವಳಿಗೂ ಚೆನ್ನಾಗಿ ನಿದ್ರೆ ಮಾಡೋದು. ನಾನಿಲ್ಲ ಅಂದರೆ ಅವಳಿಗೆ ಗೊತ್ತಾಗ್ಬಿಡತ್ತೆ. ಅವಳು ಸೈಡಲ್ಲಿ ತಿರ್ಗೋವಾಗ ಮಾಡೋವಾಗ ಟಚ್ ಮಾಡ್ತಾಳಲ್ಲ ನನ್ನನ್ನು, ಸೊ ಅವಾಗ ನಾನು ಇರಬೇಕು, ಇಲ್ಲ ಅಂತಂದರೆ ಎದ್ಬಿಡ್ತಾಳೆ ಅಮ್ಮು. ಸೊ ಅದನ್ನು ನೋಡ್ಕೊಂಡು ನೋಡ್ಕೊಂಡು ಹಾಗೆ ಜರಡಿ ಮಾಡ್ತಾ ಇದ್ದೆ ನಾನು ಮಲ್ಟಿಗ್ರೇನ್ ಸರಿನ. ಮಲ್ಟಿಗ್ರೇನ್ ಸರಿ ಮಾಡ್ಕೊಂಡಾಗ ನೀವು ಮಿಲ್ಲಲ್ಲೇ ಹಾಕ್ಸ್ಕೊಂಡು ಬನ್ನಿ, ಮನೆಯಲ್ಲಿ ಗ್ರೈಂಡರಲ್ಲಿ ಮಿಕ್ಸಿಯಲ್ಲಿ ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ತುಂಬ ನೈಸಾಗಿ ಬರಲ್ಲ ಪೌಡರು. ನಾವೆಷ್ಟೇ ಯಾವುದೇ ಗ್ರೈಂಡರ್ ಯೂಸ್ ಮಾಡಿದ್ರು ಮಿಲ್ಲಲ್ಲಿ ಮಾಡಿಸೋಷ್ಟು ನೈಸಾಗಿ ಪೌಡರ್ ಬರೋದಿಲ್ಲ. ನನಗೆ ಒಬ್ರು ಸಬ್ಸ್ಕ್ರೈಬರ್ ಕೇಳ್ತಾ ಇದ್ರು, ನಾವು ಬೇರೆ ಫುಡ್ಗಳನ್ನೆಲ್ಲ ತಯಾರಿಸ್ತೀವಲ್ಲ, ಅದರಲ್ಲಿ ನಾವು ನಟ್ಸ್ಗಳನ್ನೆಲ್ಲ ಆ್ಯಡ್ ಮಾಡೋದು ಬೇಡವಾ ಅಂತೆಲ್ಲ ಕೇಳ್ತಿದ್ರು. ನನ್ಗನ್ಸೋ ಪ್ರಕಾರ ಬೇಡ ಅಂತ ಅನ್ಸತ್ತೆ. ಯಾಕೆ ಅಂತಂದರೆ ನಾವು ಮಲ್ಟಿಗ್ರೇನ್ ಸರಿನಲ್ಲೇ ಎಲ್ಲನೂ ಆ್ಯಡ್ ಮಾಡಿರ್ತೀವಲ್ವ, ಪದೇ ಪದೇ ಮಕ್ಕಳಿಗೆ ಎಲ್ಲ ಡಿಶಲ್ಲೂ ನಟ್ಸ್ನ ಆ್ಯಡ್ ಮಾಡಬಾರ್ದು. ಯಾಕೆ ಅಂದರೆ ಅವ್ರಿಗೆ ಡೈಜೆಷನ್ ಆಗೋದಿಲ್ಲ. ಡೈಜೆಷನ್ ಆಗತ್ತೆ, ಆದರೆ ಅವ್ರಿಗೆ ಹೊಟ್ಟೆ ಹಸಿವು ಅನ್ನೋದಾಗೋದಿಲ್ಲ. ನಾವೇ ಒಂದೇನಾದರೂ ಮಿಲ್ಕ್ ಶೇಕೋ ಏನಾದರೂ ಆ ಥರ ಕುಡಿದ್ರೆ ನಮಗೆ ಊಟ ಮಾಡಬೇಕು ಅಂತಲೇ ಅನ್ಸಲ್ಲ. ಅದೇ ರೀತಿಯಾಗಿ ಮಕ್ಳಿಗೂ ಸಹ ಡೈಜೆಷನ್ ನಿಧಾನ ಆಗ್ತಾ ಹೋಗ್ತಾ ಇರುತ್ತೆ. ಮತ್ತೆ ಎರಡು ಹೊತ್ತು ಚೆನ್ನಾಗಿ ತಿಂತಾರೆ, ಇನ್ನೊಂದು ಹೊತ್ತು ಸರಿಯಾಗಿ ತಿನ್ನೋದಿಲ್ಲ. ಅದಕ್ಕೋಸ್ಕರ ನಾವು ಯಾವುದಾದ್ರೂ ಒಂದು ಹೊತ್ತಲ್ಲಿ ಈ ನಟ್ಸ್ ಎಲ್ಲ ಹಾಕಿರೋದನ್ನ ಕೊಡಬೇಕಾಗತ್ತೆ. ಈಗ ರಾಗಿ, ಅಕ್ಕಿ ಮತ್ತೆ ಬೇಳೆಕಾಳುಗಳನ್ನೆಲ್ಲ ಸೇರಿಸಿ ಅದ್ರ ಜೊತೆಗೆ ನಟ್ಸು ಸೇರಿಸಿ ಮಲ್ಟಿಗ್ರೇನ್ ಸರಿ ಮಾಡಿರ್ತೀವಿ, ತುಂಬ ಹೆಲ್ದಿ ಆಗಿರತ್ತೆ. ಅದನ್ನ ನೀವು ನಿಮ್ಮ ಮಗು ಯಾವ ಟೈಮಲ್ಲಿ ತುಂಬ ಚೆನ್ನಾಗಿ ಇಷ್ಟಪಟ್ಕೊಂಡು ತಿನ್ನುತ್ತೋ ಆ ಟೈಮಲ್ಲೇ ಕೊಡಿ. ಈಗ ನೈಟಲ್ಲಿ ತಿನ್ನಕ್ಕೆ ಇಷ್ಟಪಡುತ್ತೆ ಅಂದರೆ ನೈಟಲ್ಲಿ ತಿನ್ನಿಸಿ, ಇಲ್ಲಾಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೊಡ್ತೀನಿ ಅಂದರೆ ಬ್ರೇಕ್ಫಾಸ್ಟ್ ಕೊಡಿ, ಇಲ್ಲಾಂದರೆ ಲಂಚಲ್ಲಿ ಕೊಡ್ತೀವಿ ಅಂತಂದರೆ ಲಂಚ್ ಟೈಮಲ್ಲಿ ಕೊಡಿ. ಇಂಥದ್ದೇ ಟೈಮಲ್ಲಿ ಕೊಡಬೇಕು ಅನ್ನೋದೇನು ಇಲ್ಲ. ನಿಮ್ಮ ಮಗು ಯಾವ ಟೈಮಲ್ಲಿ ತಿನ್ನೋದಕ್ಕೆ ಇಷ್ಟಪಡುತ್ತೋ ಆ ಟೈಮ್ನ ನೋಡಿಕೊಂಡು ನೀವು ಕೊಡಬೇಕಾಗತ್ತೆ, ಸರಿನಾ?
ಸರಿನ ಜರಡಿ ಮಾಡಿ ಬಾಕ್ಸಲ್ಲಿ ಎತ್ತಿಟ್ಕೊಂಡಿದ್ದಾಯ್ತು. ಈಗ ಹೇಗೆ ಅದನ್ನ ತಯಾರಿಸೋದು ಅನ್ನೋದನ್ನ ನಾನು ನಿಧಾನವಾಗಿ ನಿಮ್ಗೆ ಹೇಳ್ಕೊಡ್ತೀನಿ. ಕೆಲವೊಬ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ಸರಿನ ನಾವು ಪ್ರಿಪೇರ್ ಮಾಡಿದ್ವಿ, ಆದ್ರೆ ಹೇಗೆ ತಯಾರಿಸೋದು ಅನ್ನೋದು ಸರಿಯಾಗಿ ಗೊತ್ತಾಗ್ತಿಲ್ಲ ಅಂತ ಕೇಳಿದ್ರಿ. ಅದಕ್ಕೋಸ್ಕರನೇ ನಾನು ಪಾರ್ಟ್ 2 ನಲ್ಲಿ ನಿಧಾನವಾಗಿ ಹೇಳ್ಕೊಡೋಣ ಅಂತ ಅಂದ್ಬಿಟ್ಟು ನಾನು ಇದನ್ನ ಮಾಡಿದ್ದೀನಿ. ಬನ್ನಿ ಹಾಗಾದ್ರೆ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಬಟ್ಲಲ್ಲಿ ಒಂದು 100 ml ಆಗೋಷ್ಟು ನೀರನ್ನ ತಗೊಳ್ಳಿ. ನೀರು ಬೆಚ್ಚಗಿದ್ರೆ ತುಂಬಾನೇ ಒಳ್ಳೇದು. ಮತ್ತೆ ಒಂದು ಮೀಡಿಯಂ ಸೈಜ್ ಸ್ಪೂನ್ನಲ್ಲಿ 2 ಸ್ಪೂನ್ ಆಗುವಷ್ಟು ನಾನು ಸರಿ ಪೌಡರ್ನ ತಗೊಳ್ತಾ ಇದ್ದೀನಿ. ಇಲ್ಲಿ ಸ್ಪೂನಲ್ಲಿ ತುಂಬ ಬರೋಷ್ಟು ತಗೊಳ್ಳಿ, 2 ಇಂದ 2.5 ಸ್ಪೂನ್ ಆಗುವಷ್ಟು ತಗೊಳ್ಬೋದು. ನಾನು ನನ್ನ ಮಗಳಿಗೆ ಮಾಡೋ ಅಳತೆನಲ್ಲಿ ನಾನೀಗ ತೋರಿಸ್ಕೊಡ್ತಾ ಇದ್ದೀನಿ. ಇದಾದ ನಂತರ ನಾನು ಅಕ್ಕಿ ಪೌಡರ್ನ ಆ್ಯಡ್ ಮಾಡ್ಕೊತೀನಿ. ಇದು ಕೂಡ ನಾನೇ ಮಾಡ್ಕೊಂಡಿದ್ದು, ಮಿಕ್ಸಿ ಜಾರ್ನಲ್ಲೇ ಮಾಡ್ಕೊಂಡಿದ್ದು, ಬೇರೆ ಯಾವ ರೀತಿನೂ ಅಲ್ಲ, ಮಿಲ್ಲಲ್ಲೇನು ಹಾಕ್ಸ್ಕೊಂಡು ಬಂದಿಲ್ಲ. ಇದು ತುರ್ತುರಿಯಾಗಿರ್ಲಿ ಅನ್ನೋದಕ್ಕೋಸ್ಕರ ನಾನು ಒಂದು ಅರ್ಧ ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದ್ರೆ ಸರಿ ತುಂಬಾ ನೈಸಾಗಿದೆ ಅಲ್ವಾ, ಅಮ್ಮು ನೈಸಾಗಿದ್ರೆ ಅಷ್ಟು ತಿನ್ನೋದಕ್ಕೆ ಇಷ್ಟಪಡಲ್ಲ. ಅದಕ್ಕೋಸ್ಕರ ನಾನು ಒಂದು ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ.
ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಕ್ಕಿ ಪೌಡರು ಕಂಪ್ಲೀಟ್ಲಿ ಆಪ್ಷನಲ್ಲು, ನಿಮ್ಗೆ ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಪರವಾಗಿಲ್ಲ. ಯಾಕಂದ್ರೆ ನನ್ನ ಮಗಳು ತುರ್ತುರಿ ಆಗಿರೋದನ್ನ ಸ್ವಲ್ಪ ತಿಂತಾಳೆ, ತುಂಬಾ ನೈಸ್ ಆಗಿದ್ರೆ ತಿನ್ನೋದಿಲ್ಲ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನಾನು ಸ್ಟವ್ ಮೇಲೆ ಆಲ್ರೆಡಿ ಒಂದು 100 ml ಆಗೋಷ್ಟು ನೀರನ್ನ ಕುದಿಯೋದಿಕ್ ಬಿಟ್ಟಿದ್ದೆ. ಇದಕ್ಕೆ ನಾವು ಮಿಕ್ಸ್ ಮಾಡ್ಕೊಂಡಿರೋ ಅಂತ ಸರಿ ಪೌಡರ್ನ ಮಿಕ್ಸ್ ಮಾಡ್ತಾ ಇದ್ದೀನಿ, ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಸೇರಿಸ್ಕೊಳ್ಬೇಕಾದ್ರೆ ನೀವು ಗ್ಯಾಸ್ ಫ್ಲೇಮ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡಿರ್ಬೇಕು, ಇಲ್ಲಾಂದ್ರೆ ಸಿಮ್ಮಲ್ಲಿ ಇಟ್ಕೊಂಡಿರ್ಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಕ್ ಹೋಗ್ಬೇಡಿ, ಗಂಟ್ ಗಂಟ್ ಆಗ್ಬಿಡುತ್ತೆ. ಇದನ್ನೆಲ್ಲ ಸೇರ್ಸಿದ್ಮೇಲೆ ನೀವು ಒಂದ್ ಸ್ಪೂನಲ್ಲಿ ಇದನ್ನ ಮಿಕ್ಸ್ ಮಾಡ್ತಾನೆ ಇರ್ಬೇಕು. ಸ್ಟಾರ್ಟಿಂಗ್ ಅಲ್ಲಿ ಅದು ಬೇಯೋವಾಗ ಗಂಟ್ ಗಂಟ್ ಆಗ್ಬಿಡತ್ತೆ. ಸ್ವಲ್ಪ ಅದು ಬೆಂದು ಗಟ್ಟಿ ಆಗ್ಬೇಕಾದ್ರೆ ಅಲ್ಲಿ ತನಕನೂ ನೀವು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾನೆ ಇರ್ಬೇಕು. ಸರಿ ಬೇಗ ಆಗ್ಲಿ ಅನ್ನೋ ಕಾರಣಕ್ಕೆ ಫ್ಲೇಮ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಕ್ ಹೋಗ್ಬೇಡಿ, ಸರಿ ಗಂಟ್ ಗಂಟ್ ಆಗ್ಬಿಡತ್ತೆ. ಒಂದ್ 2 ನಿಮಿಷ ಬೇಯ್ತಾ ಬೇಯ್ತಾ ಸರಿ ಗಟ್ಟಿ ಆಗೋಕ್ ಸ್ಟಾರ್ಟ್ ಆಗತ್ತೆ. ಆಗ ನೀವು ಸ್ಪೂನಲ್ಲಿ ಮಿಕ್ಸ್ ಮಾಡೋದ್ ಬಿಟ್ರೆ ಪರವಾಗಿಲ್ಲ. ಫ್ಲೇಮ್ನ ಈಗ ಸಿಮ್ಮಲ್ಲಿ ಇಟ್ಬಿಟ್ಟು ನೀವು ಇದನ್ನ ಬೇಯೋದಕ್ಕೆ ಈ ರೀತಿಯಾಗಿ ಬಿಟ್ಬಿಡ್ಬೇಕು. ನಾನು ಇದಕ್ಕೆ ಒಂದ್ ಪಿಂಚ್ ಆಗೋಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಮಲ್ಟಿಗ್ರೇನ್ ಸರಿನ ಪೌಡರ್ ಮಾಡಿಸ್ಬೇಕಾದ್ರೆ ಒಂದ್ ಸ್ಪೂನು ಕಲ್ಲುಪ್ಪು ಹಾಕಿದ್ದೆ. ಆದ್ರೂ ಸಹ ನಾನಿಲ್ಲಿ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ ಇದು. ಸ್ವಲ್ಪ ಹೊತ್ತು ಈ ರೀತಿಯಾಗಿ ಬೆಂದ ಮೇಲೆ ಇದಕ್ಕೆ ಉಪ್ಪನ್ನ ಸೇರಿಸ್ಕೊಂಡ್ಮೇಲೆ ನಂತರ ನೀವು ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಳ್ಬೇಕಾಗತ್ತೆ. ಕೊನೆಯಲ್ಲಿ ಸೇರಿಸ್ಕೋಬೇಕು, ಮೊದಲಿಗೆ ಸೇರಿಸ್ಕೊಳ್ಬಾರ್ದು ತುಪ್ಪನ. ಸರಿ ಎಲ್ಲ ಆಗಿದೆ, ಇನ್ನೇನು ನಾವು ಫ್ಲೇಮ್ನ ಆಫ್ ಮಾಡ್ತೀವಿ ಅನ್ನೋವಾಗ ನೀವು ಸೇರಿಸ್ಕೊಳ್ಬೇಕಾಗತ್ತೆ. ಮಲ್ಟಿಗ್ರೇನ್ ಸರಿನ ಮಗುಗೆ ಕೊಡೋದು ತುಂಬಾನೇ ಒಳ್ಳೇದು, ಖಂಡಿತವಾಗ್ಲೂ ಮಾಡ್ಕೊಡಿ. ನಾವು ಬೇರೆ ಯಾವುದೇ ರೀತಿಯಾಗಿ ಆಹಾರ ಕೊಟ್ರು ಸಹ ಮಲ್ಟಿಗ್ರೇನ್ ಸರಿನ ಕೊಡ್ಬೇಕಾಗತ್ತೆ. 2 ವರ್ಷ ತನಕನೂ ಕೊಡ್ಬೇಕಾಗತ್ತೆ. ಬರೀ ಅಕ್ಕಿ ಸರಿ, ಬರೀ ರಾಗಿ ಸರಿ ಕೊಡೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಶಕ್ತಿ ಸಿಗೋದಿಲ್ಲ. ಈ ರೀತಿಯಾಗಿ ಎಲ್ಲಾ ಕಾಳುಗಳು ಜೊತೆಗೆ ನಟ್ಸು ಸೇರಿಸಿ ಕೊಡೋದ್ರಿಂದ ಅವ್ರಿಗೆ ಮೂಳೆ ಕೂಡ ಬಲಿಯುತ್ತೆ ಮತ್ತೆ ಬೆಳವಣಿಗೆಗೂ ಸಹಾಯ ಆಗುತ್ತೆ. ನಾನೀಗ ನಿಧಾನವಾಗಿ ಎಲ್ಲಾನು ತೋರಿಸ್ಕೊಟ್ಟಿದ್ದೀನಲ್ವಾ, ಖಂಡಿತವಾಗ್ಲೂ ಮಾಡ್ಕೊಂಡು ನಿಮ್ಮ ಮಕ್ಕಳಿಗೆ ಕೊಡಿ, ತುಂಬಾನೇ ಒಳ್ಳೇದು. ನೋಡಿ, ಸರಿ ಆಗಿದೆ. ನಾನೀಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೊಳ್ತಾ ಇದ್ದೀನಿ. ತುಪ್ಪನ ಹಾಕೊಂಡು ಈಗ ಮಿಕ್ಸ್ ಮಾಡಿಬಿಟ್ಟು ನಾನು ಸ್ಟವ್ನ ಆಫ್ ಮಾಡಿಬಿಡ್ತೀನಿ. ಯಾಕೆ ಅಂತಂದ್ರೆ ತುಪ್ಪನ ಲಾಸ್ಟಲ್ಲಿ ಇನ್ನೇನು ಆಗಿದೆ ಸರಿ ಅನ್ನೋವಾಗ್ಲೇನೆ ನೀವು ಹಾಕ್ಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬಾ ಚೆನ್ನಾಗಾಗಿದೆ. ಅದು ಈ ಸಾರಿ ಮಾಡಿರುವಂತ ಸರಿ ಪೌಡರು ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದ್ರೆ ತುಂಬಾ ಟೇಸ್ಟಿ ಆಗಿದೆ. ಒಂಥರ ನಾನ್ ತಿಂದು ನೋಡ್ತೀನಲ್ವಾ ಅಮ್ಮಗೆ ಏನೇ ಕೊಡ್ಬೇಕಾದ್ರೂನು, ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ನಿಮ್ಗೇನಾದ್ರೂ ಇನ್ನೂ ಗಟ್ಟಿಯಾಗಬೇಕು ಅಂತ ಹೇಳಿದ್ರೆ ಇನ್ನೊಂದು ಅರ್ಧ ಸ್ಪೂನು ಸರಿ ಪೌಡರ್ನ ಹಾಕೊಂಡು ಮಾಡ್ಕೊಡಿ, ತೊಂದರೆ ಏನೂ ಇಲ್ಲ. ನಿಮ್ಮ ಮಗು ಹೇಗ್ ತಿನ್ನಕ್ ಇಷ್ಟಪಡುತ್ತೋ ಅದೇ ರೀತಿಯಾಗಿ ಮಾಡ್ಕೊಡಿ.
ತುಂಬ ತೆಳ್ಳ ಮಾಡೋಕೆ ಹೋಗಬೇಡಿ, ಗಟ್ಟಿಯಾಗೇ ಇರಲಿ. ನೋಡಿ, ಇದೆಲ್ಲ ಆಗಿದೆ. ಇದ್ರ ಮೇಲೆ ನಾನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 2ರಿಂದ 3 ನಿಮಿಷ ಹಾಗೆ ಬಿಟ್ಬಿಡ್ತೀನಿ. ಸ್ಟವ್ ಕೂಡ ಬಿಸಿ ಇರುತ್ತೆ, ಪಾತ್ರೆನೂ ತುಂಬ ಬಿಸಿ ಇರುತ್ತಲ್ವ, ಅದು ಸ್ವಲ್ಪ ಆರ್ಲಿ ಅಂತ ಹೇಳಿ. ನೋಡಿ, ಒಂದು 3 ನಿಮಿಷ ನಾನು ಸ್ಟವ್ ಮೇಲೆ ಬಿಟ್ಬಿಟ್ಟು ಈಗ ಇದನ್ನ ಅಮ್ಮಗೆ ತಿನ್ಸೋಣ ಅಂತ ಅಂದ್ಬಿಟ್ಟು ಎತ್ಕೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ತುಂಬ ಚೆನ್ನಾಗಿದೆ, ಗಟ್ಟಿ ಆಗ್ಬಿಟ್ಟಿದೆ. ಸರಿ, ಈಗ ನಾನು ಇದನ್ನ ಒಂದು ಬಟ್ಲಲ್ಲಿ ಹಾಕೊಂಡು ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ರೆ ಇನ್ನೂ ಗಟ್ಟಿ ಆಗತ್ತೆ. ನಾನೊಂದು 2-3 ನಿಮಿಷಕ್ಕೆ ಎತ್ಕೊಂಡು ಬಂದಿದ್ದೀನಿ ಅಮ್ಮಗೆ ತಿನ್ಸೋಣ ಅಂತ. ಅಮ್ಮಗೆ ನಾನು ತುಂಬ ಬೆಚ್ಚಗಿರೋದನ್ನ ತಿನ್ನಿಸ್ತೀನಿ, ವಾರ್ಮ್ ಆಗಿರೋದನ್ನ ಅಲ್ವಾ, ಅದಕ್ಕೋಸ್ಕರ ನಾನು ಎತ್ಕೊಂಡು ಬಂದಿದ್ದೀನಿ. ಮಕ್ಕಳಿಗೆ ಸರಿನಾ ತುಂಬ ಆರಿಸಿ ಎಲ್ಲ ತಿನ್ಸೋದು ಬೇಡ, ಸ್ವಲ್ಪ ಬೆಚ್ಚಗಿರ್ಬೇಕಂದ್ರೇನೆ ತಿನ್ನಿಸ್ಬೇಕು. ನಾವು ಒಂದು ಬಟ್ಲು ತಿನ್ಸೋಷ್ಟ್ರೊಳಗಡೆ ಇದು ಇನ್ನೂ ಎಷ್ಟೋ ಆರಿರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಒಂದು ಬಟ್ಲನ್ನ ಹಾಕೊಂಡ್ಬಿಟ್ಟು ಇದನ್ನ ಆರಿಸಿ ಆರಿಸಿ ತಿನ್ನಿಸ್ತಾ ಇರ್ತೀನಿ ಅಮ್ಮಗೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಅದು ಈ ಮಳೆನಲ್ಲಿ ಹೆಂಗಪ್ಪ ಮಾಡ್ಕೊಳ್ಳೋದು ಅನ್ಕೊಂತಾ ಇದ್ದೆ, ಹೇಗೋ ಮಾಡ್ಕೊಂಡ್ಬಿಟ್ಟೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬಾನೇ ಚೆನ್ನಾಗಾಗಿದೆ ಅಲ್ವಾ. ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಅಮ್ಮು ಅಂತೂ ತುಂಬಾ ಇಷ್ಟಪಟ್ಕೊಂಡು ತಿಂತಾಳೆ. ಅದು ಬಾದಾಮಿ ಫ್ಲೇವರ್ ಅಂತೂ ಎಷ್ಟ್ ಚೆನ್ನಾಗಿದೆ ಗೊತ್ತಾ. ಸ್ವಲ್ಪ ಎಲ್ಲಾನು ಜಾಸ್ತಿ ಜಾಸ್ತಿನೇ ಹಾಕೊಂಡಿದ್ದೀನಿ ಈ ಸಾರಿ. ಮತ್ತೆ ಆ ಕಡಲೆ ಬೀಜ ಹಾಕೊಂಡಿದ್ದು, ಶೇಂಗಾ ಬೀಜ ಮತ್ತೆ ಕುಂಬಳಕಾಯಿ ಬೀಜ ಅದನ್ನೆಲ್ಲ ಹಾಕಿದ್ನೆಲ್ಲ, ಮೋಸ್ಟ್ಲಿ ಅದ್ರದ್ದು ಟೇಸ್ಟ್ ಕೂಡ ಬಂದಿದೆ ಅನ್ಸತ್ತೆ. ಚೆನ್ನಾಗಿತ್ತು, ತುಂಬಾನೇ ಚೆನ್ನಾಗಿದೆ. ಈಗ ಅಮ್ಮಗೆ ತಿನ್ಸೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಮ್ಮಗೆ ತಿನ್ಸೋಣ ಬನ್ನಿ. ತುಂಬಾ ಚೆನ್ನಾಗಿ ಬಂದಿದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಸರಿ ಹೇಗೆ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಾಗತ್ತೆ. ಏನಾದ್ರೂ ನಿಮ್ಗೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಬೇಕು ಅಂದ್ರೆ ಇನ್ನೊಂದು ಅರ್ಧ ಸ್ಪೂನ್ ಮಲ್ಟಿಗ್ರೇನ್ ಸರಿನ ಹಾಕೊಳ್ಳಿ, ಗಟ್ಟಿಯಾಗಿ ಬರತ್ತೆ, ಇನ್ನೂ ಗಟ್ಟಿಯಾಗಿ ಬರತ್ತೆ. ಅಮ್ಮು ಈ ತರ ಇದ್ರೆ ತಿಂತಾಳೆ, ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡಿದ್ದೀನಿ. ಅಮ್ಮಗೆ ಮೊದ್ಲಿಂದನೂ ರೂಢಿ ಆಗ್ಬಿಟ್ಟಿದೆ ಮಲ್ಟಿಗ್ರೇನ್ ಸರಿ, ಅವಳು ಯಾವತ್ತೂ ಬೇಡ ಅಂತ ಹೇಳೋದಿಲ್ಲ. ಅದ್ರಲ್ಲೂ ತುಂಬಾ ಟೇಸ್ಟಿಯಾಗಿದೆ, ತುಂಬಾ ಚೆನ್ನಾಗಿದೆ. ನೀವು ಸಹ ಮಾಡ್ಕೊಡಿ, ಮಕ್ಳು ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. 2 ವರ್ಷ ತನಕನೂ ಕೊಡಿ ಮಕ್ಳಿಗೆ, ಸರಿನಾ? ನನ್ಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿರೋ ಕಾರಣ ಸ್ವಲ್ಪ ಲೇಟ್ ಆಯ್ತು ಇದು ಪಾರ್ಟ್ 2ನ ಅಪ್ಲೋಡ್ ಮಾಡೋದಕ್ಕೆ. ಗೋಕುಲ್ನ ಸ್ಕೂಲಿಂದ ಕರ್ಕೊಂಡ್ ಬರೋಕ್ಕೆ ಅಂತ ಹೋಗಿದ್ದೆ. ಆಗ ಮಳೆನಲ್ಲಿ ನೆಂದ್ಬಿಟ್ಟು ನನ್ಗೆ ಜ್ವರ, ಕೆಮ್ಮು, ನೆಗಡಿ ಎಲ್ಲ ಆಗ್ಬಿಟ್ಟಿತ್ತು. ವಾಯ್ಸೇ ಬರ್ತಾ ಇರ್ಲಿಲ್ಲ. ಈಗ ಸ್ವಲ್ಪ ಪರವಾಗಿಲ್ಲ, ಮಾತಾಡ್ಬೋದು ಅನ್ನಿಸ್ತು. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ವಾಯ್ಸ್ ಓವರ್ ಮಾಡ್ಬಿಡೋಣ, ಇಲ್ಲಾಂದ್ರೆ ಗ್ಯಾಪ್ ಆಗ್ಬಿಡತ್ತೆ ಪಾರ್ಟ್ 2ಗೆ ಅಂತ ಹೇಳಿ ಮಾಡಿದ್ದೀನಿ. ನಿಮ್ಗೇನಾದ್ರೂ ಎಲ್ಲಾದ್ರೂ ವಾಯ್ಸ್ ವೇರಿಯೇಷನ್ಸ್ ಆಗಿ ನಾನು ಸ್ವಲ್ಪ ಮೆತ್ತಗ್ ಮಾತಾಡೋದು ಆ ರೀತಿಯಾಗಿ ಅನ್ಸಿದ್ರೆ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ.
ಸ್ವಲ್ಪ ಸಿವಿಯರ್ ಆಗೇ ಆಗಿದೆ. ಇನ್ನೂ ಹುಷಾರಾಗೋಕೆ ಇನ್ನೂ 3-4 ದಿನ ಆದ್ರೂ ಬೇಕಾಗತ್ತೆ. ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಮಾಡಿ ಅಪ್ಲೋಡ್ ಮಾಡಬೇಡ ಅಂತ ಟ್ರೈ ಮಾಡಿದ್ದೀನಿ. ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಅಮ್ಮಗೆ ಸರಿ ಹೇಗೆ ತಯಾರಿಸ್ತೀನಿ ಅನ್ನೋದನ್ನ ಪಾರ್ಟ್ 1 ಪಾರ್ಟ್ 2 ನಲ್ಲಿ ನಾನು ಕಂಪ್ಲೀಟಾಗಿ ಹೇಳ್ಕೊಟ್ಟಿದ್ದೀನಿ. ನಿಮ್ಗಿದೆಲ್ಲ ಹೆಲ್ಪ್ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಮ್ಮು ಸರಿ ತಿಂದ ಮೇಲೆ ತುಂಬಾ ಹಠ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಸರಿ ಆಗ್ಲಿ ಊಟ ಆಗ್ಲಿ ತಿಂದ ಮೇಲೆ ಹೊರಗಡೆ ಹೋಗ್ಬಿಡ್ಬೇಕು, ಅವಳು ಒಂದ್ ರೌಂಡ್ ಹೋಗ್ಬೇಕು. ಈಗ ಸೈಕಲ್ ಬೇರೆ ಕೊಡ್ಸಿರೋದ್ರಿಂದ ಅದ್ರಲ್ಲಿ ಒಂದ್ ರೌಂಡ್ ಹೋಗ್ಲೇಬೇಕು ಅವಳು. ಮಳೆಗಾಲ ಬೇರೆ, ಬೆಳಗ್ಗೆನೂ ಮಳೆ ಬರುತ್ತೆ, ಮಧ್ಯಾಹ್ನ ಸಾಯಂಕಾಲ ಅಂದಿರ ಮಳೆ ಬರ್ತಾನೆ ಇರತ್ತೆ. ಇದೆಲ್ಲ ತಿನ್ಸಿದ್ಮೇಲೆ ಅವಳನ್ನ ಒಂದ್ ರೌಂಡ್ ಸೈಕಲಲ್ಲಿ ಅವ್ರ ಅಜ್ಜಿ ಮನೆಗೆ ಕರ್ಕೊಂಡು ಹೋಗ್ತೀನಿ. ಸದ್ಯ ಅವಳಿಗೆ ಕೋಲ್ಡ್ ಆಗದೆ ಹೋದ್ರೆ ಸಾಕು ಅಂತ ಅನ್ಬಿಟ್ಟು ಯಾವಾಗ್ಲೂ ಅನ್ಕೊಳ್ತಾ ಇರ್ತೀನಿ. ಸ್ವೆಟರು ಟೋಪಿ ಅಂತೂ ಹಾಕ್ತಾನೆ ಇರ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ. ಮತ್ತೆ ಅಮ್ಮದು ಡೈಲಿ ರೂಟೀನ್, ಫುಡ್ ರೂಟೀನ್ ಬಗ್ಗೆ ಕೇಳ್ತಾನೆ ಇದ್ರಿ, ಅದನ್ನ ಮುಂದಿನ ವಿಡಿಯೋಗಳಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.